ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ನಾಗರ ಪಂಚಮಿ ಸ್ಪೆಷಲ್ ಉಂಡೆಗಳನ್ನು, ವಿಧ ವಿಧವಾದ ಉಂಡೆಗಳನ್ನು ಹೇಗೆ ಮಾಡೋದು ಅಂತ ಅತಿ ಸುಲಭವಾದ ವಿಧಾನದಲ್ಲಿ, ಹಾಗೆ ಇದನ್ನು ಬೇರೆ ಬೇರೆ ಪಾಕಗಳನ್ನು ಮಾಡದೆ ಒಂದೇ ಪಾಕದಲ್ಲಿ ಮೂರರಿಂದ ನಾಲ್ಕು ತರಹದ ಉಂಡೆಗಳನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇಲ್ಲಿ ಎರಡು ಕೆ ಜಿಯಷ್ಟು ಶೇಂಗಾನ ಮೊದಲ್ ಮೊದಲೇ ಸ್ವಲ್ಪ ಹುರ್ಕೊಂಡು, ಅಂದರೆ ಕಡಿಮೆ ಫ್ಲೇಮಲ್ಲಿ ಹುರ್ಕೊಂಡು ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿಯಷ್ಟು ಎಳ್ಳು, ಹಾಗೆ ಇಲ್ಲಿ ನಾವು ಮೋತಿಚೂರು ಲಡ್ಡು ಮಾಡಬೇಕಿದ್ರೆ ಬಳಸುವಂತಹ ಖಾರನ ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದು ಅಂಗಡಿಗಳಲ್ಲೂ ಕೂಡ ಅಥವಾ ಬೇಕರಿಗಳಲ್ಲೂ ರೆಡಿ ಸಿಗತ್ತೆ, ನೀವು ಅದನ್ನು ಯೂಸ್ ಮಾಡಬಹುದು. ಹಾಗೆ ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ನಾವು ನಾರ್ಮಲ್ ಲಾಡು ಮಾಡಬೇಕಿದ್ರೆ ಬಳಸುವಂಥ ಗುಳಿಗಿನ ನಾನಿಲ್ಲಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕೆ ಜಿಯಷ್ಟು ಪುಟಾಣಿ ಹಿಟ್ಟನ್ನ ಬಳಸಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಒಣಶುಂಠಿ ಹಾಗೆ ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬಳಸೋದ್ರಿಂದ ಉಂಡೆಗಳ ಉಂಡೆಗಳಿಗೆ ಬಳಸೋದ್ರಿಂದ ರುಚಿ ಇನ್ನಷ್ಟು ತುಂಬ ಚೆನ್ನಾಗಾಗತ್ತೆ. ನೋಡಿ, ನಾನು ಓವರಾಲ್ ಎಲ್ಲ ಸೇರಿ ನಾಲ್ಕು ಕೆ ಜಿಯಷ್ಟು ಐಟಮ್ಸ್ನ, ಅಂದರೆ ಶೇಂಗಾ, ಇವು ಮೋತಿ, ಇದು ಗುಳಿಗಿ, ಪುಟಾಣಿ ಹಾಗೆ ಎಳ್ಳು ಎಲ್ಲ ಸೇರಿ ನಾನು ಟೋಟಲ್ ನಾಲ್ಕು ಕೆ ಜಿ ಇದೆ. ನೀವು ಅರ್ಧ ಕೆ ಜಿ ನಾವು ಶೇಂಗಾ ಬಳಸ್ತೀವಿ ಅಂದರೆ ನೀವು ಅದಕ್ಕೆ ಮುನ್ನೂರು ಗ್ರಾಮಷ್ಟು ಬೆಲ್ಲ ಹಾಕಿದ್ರೆ ಸಾಕಾಗತ್ತೆ. ಅಂದರೆ ಒಂದು ಕೆ ಜಿ ಬೆಲ್ ಇದು ಶೇಂಗಾ ಶೇಂಗಾ ಕಾಳಿಗೆ ನೀವು ಆರುನೂರು ಗ್ರಾಮಷ್ಟು ಬೆಲ್ಲ ಉಪಯೋಗಿಸಿದ್ರೆ ಸಾಕಾಗತ್ತೆ. ಹಾಗೆ ನಾನು ಇಲ್ಲಿ ಟೋಟಲ್ ಓವರಾಲ್ ನಾಲ್ಕು ಕೆ ಜಿ ಇರೋದ್ರಿಂದ ನಾನು ಮೂರು ಕೆ ಜಿ ಬೆಲ್ಲನ ಇಲ್ಲಿ ನಾವು ಉಪಯೋಗಿಸ್ತಿದ್ದೀವಿ. ಆ್ಯಕ್ಚುಲಿ ಇದನ್ನು ನಾನು ಮಾಡಿಲ್ಲ, ನಮ್ಮ ಆಂಟಿನ ಮಾಡ್ತಿದ್ರು. ಹಾಗಾಗಿ ಅವರು ತುಂಬ ಚೆನ್ನಾಗಿ ಉಂಡೆನ ಕಟ್ತಾರೆ. ಹಾಗಾಗಿ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಈ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇಲ್ಲಿ ನಾವು ಇವಾಗ ಮೂರು ಕೆ ಜಿ ಬೆಲ್ಲನ ಒಂದು ಪಾತ್ರೆಯಲ್ಲಿ ಹಾಕಿ ಒಂದೂವರೆ ಲೋಟದಷ್ಟು ನೀರನ್ನ ಸೇರಿಸಿ ಅದನ್ನು ಕಾಯಕ್ಕೆ ಬಿಟ್ಟಿದ್ದೀವಿ. ನೋಡಿ, ಇವಾಗ ಇದು ಸ್ವಲ್ಪ ಸ್ವಲ್ಪನೇ ಕುದಿ ಬರ್ತಾ ಇದೆ, ಅಂದರೆ ಬೆಲ್ಲ ಕರಗ್ತಾ ಇದೆ. ಇದು ನೀರು ಯಾಕೆ ಬಳಸ್ತೀವಿ ಅಂದರೆ ಬೆಲ್ಲ ಕರಗಿಬಿಟ್ಟು ಅದರಲ್ಲಿರೋ ಕಸಗಳೆಲ್ಲ ಹೊರಗಡೆ, ಅಂದರೆ ಅದನ್ನು ಶೋಧಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಬೆಲ್ಲದಲ್ಲೆಲ್ಲ ಕಸ ಇರುತ್ತೆ. ಹಾಗಾಗಿ ನಾನು ಮೂರು ಕೆ ಜಿ ಬೆಲ್ಲಕ್ಕೆ ಒಂದೂವರೆ ಕಪ್ನಷ್ಟು ನೀರನ್ನ ಬಳಸಿದ್ದೀನಿ. ನೋಡಿ, ಇವಾಗ ಬೆಲ್ಲ ಕುದಿ ಬಂದಿದೆ, ಹಾಗೆ ಕರಗ್ತಾ ಇದೆ, ನೋಡ್ತಿರ್ಬೋದು ನೀವು. ಈ ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಒಂದು ಟಿಪ್ಸ್ನ ಹೇಳ್ತೀನಿ. ಆ ಟಿಪ್ಸ್ ಅಂದರೆ ನಿಮಗೆ ಯಾವುದೇ ರೀತಿಯಿಂದ ಕೂಡ ನೀವು ಒಂದು ತಾಸು ಕೂಡ ಇಟ್ಟರೂ ಬೆಲ್ಲದ ಪಾಕ ಗಟ್ಟಿ ಆಗಲ್ಲ. ಆ ಥರ ಒಂದು ಟಿಪ್ಸ್ನ ನಾನು ಹೇಳ್ತೀನಿ. ಖಂಡಿತವಾಗ್ಲೂ ವ್ಲಾಗ್ನ ಕೊನೆ ತನಕ ನೋಡಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ. ನಾನು ಒಂದು ಕಡೆ ಒಂದು ಜರಡಿ ಇಟ್ಕೊಂಡು ಅದನ್ನು ಶೋಧಿಸ್ಕೋತಾ ಇದ್ದೀನಿ. ನೋಡ್ತಿರಬಹುದು ನೀವು. ನಾನು ಇಲ್ಲಿ ಮೂರು ಕೆ ಜಿ ಬೆಲ್ಲನ ಬಳಸಿದ್ದೀನಿ.
ಈ ಥರ ಶೋಧಿಸ್ಕೊಳ್ಳೋದ್ರಿಂದ ನಮ್ಮ ಉಣ್ ನಾವು ತಿನ್ನೋ ಉಂಡೆಗಳಲ್ಲಿ, ಅಂದರೆ ಮಾಡ್ತೀವಲ್ಲ ಉಂಡೆಗಳಲ್ಲಿ, ಅಲ್ಲಿ ಕಲ್ಲು ಅದು ಇದು ಸಿಗಲ್ಲ. ಹಾಗಾಗಿ ಆದಷ್ಟು ಬೆಲ್ಲ ನೋಡಿ ಇಲ್ಲಿ ಎಷ್ಟು ಕಲ್ಲು ನೋಡ್ತಿರ್ಬೋದು ನೀವು, ಕಲ್ಲುಗಳೆಲ್ಲ ಇದೆ. ಹಾಗಾಗಿ ಶೋಧಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಇವಾಗ ನಾನು ಅದೇ ಪಾತ್ರೆನ ಏನು ಶೋಧಿಸ್ಕೊಂಡಿದ್ವಲ್ಲ ಅದೇ ಬೆಲ್ಲದ ನೀರಿನ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಅದನ್ನು ಪಾಕಕ್ಕಂತ ಬಿಡ್ತಿದ್ದೀನಿ. ಅದು ಒಂದು ಕುದಿ ಬಂದ ಮೇಲೆ ನೋಡ್ಬೋದು ನೀವು. ಒಂದು ತಟ್ಟೆಯಲ್ಲಿ ಹಾಕಿ, ಒಂದು ತಟ್ಟೆಯಲ್ಲಿ ನೀರು ಹಾಕಿ ನೀವು ಪಾಕನ ನೋಡ್ಕೋಬಹುದು. ಈ ಪಾಕ ಹೇಗೆ ಅಂದರೆ ಸ್ವಲ್ಪ ಕುದಿ ಬಂದ ತಕ್ಷಣ ಒಂದು ನೀ ಪ್ಲೇಟಲ್ಲಿ ನೀರು ಹಾಕಿರ್ತೀವಲ್ಲ, ಒಂದೊಂದು ಹನಿ ಬಿಡ್ತಾ ಹೋದರೆ ಅದು ಗಟ್ಟಿ ಆಗಬೇಕು. ನಾನು ನೀವು ಕೊನೆ ತನಕ ನೋಡಿ ತೋರಿಸ್ತೀನಿ. ಇವಾಗ ಅದು ಇನ್ನೂ ಗಟ್ಟಿ ಆಗಿರಲಿಲ್ಲ, ನೋಡ್ತಿರ್ಬೋದು. ಇನ್ನೊಂದು ಸಲ ನಾನು ಇದನ್ನು ನಾವು ಪಾಕನ ಚೆಕ್ ಮಾಡ್ಕೋತಾ ಇದ್ದೀವಿ. ಹಾಗೆ ಚೆಕ್ ಮಾಡ್ತಾ ಇದ್ದರೆ ಗೊತ್ತಾಗ್ಬಿಡತ್ತೆ, ಅದೇನು ಕಷ್ಟ ಅಲ್ಲ ನಮಗೆ. ನೋಡಿ ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ, ಬಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೊಂದು ಸ್ವಲ್ಪ ಕುದಿ ಬರೋ ತನಕ ನೋಡ್ಕೋಬೇಕು. ನೋಡಿ ಇವಾಗ ಇದಾಗಿದೆ. ಈ ಥರ ನೋಡಿ, ಈ ಥರ ಗಂಟು ಏನು ಬರ್ತಿದೆಯಲ್ಲ, ಒಂದು ಸ್ವಲ್ಪ ಗಂಟು ಥರ ಆಗಬೇಕು ಪಾಕ. ಆವಾಗ ಕ್ಲೀನಾಗಿ ಪಾಕ ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ ಈ ಥರ ನಾವು ಅದನ್ನೆಲ್ಲ ಕ್ಲೀನಾಗಿ ಒಟ್ಟುಗೂಡಿಸಿದಾಗ ಈ ಥರ ಗಂಟಾಗಬೇಕು, ನೀರು ನೀರು ಆಗಬಾರ್ದು. ಗಂಟಾದರೆ ಪಾಕ ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ಥರ ನೋಡಿ ಇದ್ರ ಪಕ್ಕ ಒಂದು ಪಾತ್ರೆಯಲ್ಲಿ ನಾವು ನೀರನ್ನ ಕುದಿಯೋಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಅದೇ ಇವತ್ತಿನ ಟಿಪ್ಸ್, ಕೊನೆ ತನಕ ನೋಡಿ. ನೋಡಿ ಇವಾಗ ನಾನು ಪಾಕ ಎಲ್ಲ ಕೆಳಗಡೆ ಇಳಿಸ್ಕೊಂಡಿದ್ದೀವಿ ನಾವು. ಹಾಗೆ ಅದ್ರ ಪಕ್ಕ ನಾವು ಏನು ನೀರು ಕುದಿಸ್ಕೊಂಡಿದ್ವಲ್ಲ ಅದು ಕೂಡ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ತಟ್ಟೆಯಲ್ಲಿ ನಾವು ಮೂರು ಹಿಡಿಯಷ್ಟು, ಅಂದರೆ ಮೂರು ಬೊಗೆಸೆಯಷ್ಟು ನಾವು ಪುಟ್ ಶೇಂಗಾ ಕಾಳನ್ನ ಹಾಕ್ಕೊಂಡಿದ್ದೀವಿ. ಏನು ಹುರಿದು ಸಿಪ್ಪೆ ಬಿಡಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಮೂರು ಬೊಕ್ಸೆಯಷ್ಟು ಶೇಂಗಾ ಕಾಳಿಗೆ ನಾವು ಒಂದು ಬೊಕ್ಸೆಯಷ್ಟು ಪುಟಾಣಿ ಹಿಟ್ಟು ಅಥವಾ ಹುರಿಗಡಲೆ ಹಿಟ್ಟನ್ನು ಬೆರೆಸಿ ಒಂದು ಸ್ವಲ್ಪ ನಾವು ಏನು ಫ್ರೈ ಮಾಡಿ ರುಬ್ಬಿಟ್ಕೊಂಡಿದ್ವಲ್ಲ ಹಶ್ ಒಣಶುಂಠಿ ಮತ್ತು ಏಲಕ್ಕಿನ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಅದಕ್ಕೆ ನಾವು ಏನು ಪಾಕನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊತಾ ಇದ್ದೀನಿ. ತುಂಬ ಒಂದೇ ಸತಿಗೆ ತುಂಬ ಪಾಕ ಎಲ್ಲ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಏನಾದರೂ ಕಡಿಮೆ ಆದರೆ ನಾವು ಜಾಸ್ತಿ ಹಾಕ್ಕೋಬೋದು. ಮತ್ತು ಜಾಸ್ತಿ ಆದರೆ ಶೇಂಗಾ ಕಾಳು ಕಡಿಮೆ ಆಗಿಬಿಟ್ರೆ ಸರಿ ಹೋಗಲ್ಲ, ಉಂಡೆಗಳು ಚೆನ್ನಾಗಾಗಲ್ಲ. ಹಾಗಾಗಿ ನೋಡಿಕೊಂಡೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪಾಕ ಸ್ವಲ್ಪ ಬಿಸಿ ಆಗಿರುತ್ತೆ, ಕೈಯಿಂದ ಏನು ಮುಟ್ಟಕ್ಕೆ ಹೋಗಬೇಡಿ, ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸೌಟ್ ಅಥವಾ ಸ್ಪೂನಿಂದ ಈ ಥರ ಕ್ಲೀನಾಗಿ ಮಿಕ್ಸ್ಕೊ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಿಂದ ಮುಟ್ಟಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ನಿಮಗೇನಾದರೂ ಕೈಗೆ ಬಿಸಿ ತಾಕ್ತು ಅಂದರೆ ಪುಟಾಣಿ ಹಿಟ್ಟಿರತ್ತಲ್ಲ, ಅದನ್ನು ನೀವು ಸ್ವಲ್ಪ ಕೈಯಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಕೈಗೆಲ್ಲ ಹಚ್ಕೊಂಡು. ಇವಾಗ ಕೈಯಿಂದ ಸ್ವಲ್ಪ ಸ್ವಲ್ಪ ಬಿಸಿ ಕಡಿಮೆ ಆಗಿರುತ್ತೆ, ಆವಾಗ ಇನ್ನೊಂದು ಸ್ವಲ್ಪ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಶೇಂಗಾ ಹಾಗೆ ಶೇಂಗಾ, ಪುಟಾಣಿ ಹಿಟ್ಟು, ನಾವು ಏನು ಬಳಸಿದ್ವಲ್ಲ ಏಲಕ್ಕಿ ಮತ್ತು ಶುಂಠಿ ಪೇಸ್ಟ್ ಪೌಡ್ರ್, ಹಾಗೆ ಪಾಕದ ನೀರು, ಅದೆಲ್ಲ ಕ್ಲೀನಾಗಿ ಪಾಕನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಡೆ ಸ್ವಲ್ಪ ಪುಟಾಣಿ ಹಿಟ್ಟನ್ನ ಇಟ್ಕೊಳ್ಳಿ, ಯಾಕಂದರೆ ಅದು ಇನ್ನೂ ಬಿಸಿ ಇರುತ್ತಲ್ಲ, ಕೈಗೇನಾದರೂ ಬಿಸಿ ತಾಕ್ತು ಅಂದರೆ ಸರಿ ಹೋಗಲ್ಲ, ಹಾಗೆ ಅಂಟಂಟು ಆಗ್ತಿರತ್ತೆ. ಸ್ವಲ್ಪ ಪುಟಾಣಿ ಹಿಟ್ಟನ್ನ ಕೈಗೆ ಸವರ್ಕೊಂಡು ಈ ಥರ ಉಂಡೆ ಕಟ್ಟಿದ್ರೆ ಕೈ ಅಂಟೂ ಆಗಲ್ಲ, ಹಾಗೆ ಬಿಸಿನೂ ತಾಕಲ್ಲ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡ್ತಿರಬಹುದು ನೀವು. ಪಾ ಇಲ್ಲಿ ಪಾಕ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ, ಯಾವ ಥರ ನಾವು ಪಾಕ ಮಾಡ್ಕೊಂಡಿರ್ತೀವಿ ಅದೇನು ತುಂಬ ಕಷ್ಟ ಆಗಲ್ಲ. ನೋಡಿ, ನಾನು ಪ್ರೊಸೀಜರ್ ತೋರಿಸಿದ್ನಲ್ಲ, ಅದನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಇವಾಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಂಡೆ ಬರ್ತಿದೆಯಂತ. ಅಷ್ಟೇನು ಕಷ್ಟ ಅನಿಸಲ್ಲ, ನಾವು ಒಂದು ಸತಿ ಕತ್ ಕಲ್ತ್ಕೊಂಡ್ಬಿಟ್ವಿ ಅಂದರೆ ತುಂಬ ಈಸಿ ಅನಿಸುತ್ತೆ. ನೋಡ್ಬೋದು ನೀವು, ಆಂಟಿ ಎರಡೆರಡು ಕೈಯಿಂದನೂ ಮಾಡ್ತಿದ್ರು, ಬಟ್ ನಿಮಗೆ ತೋರ್ಸೋಕ್ಕೆ ಅಂತ ಒಂದೇ ಕೈಯಿಂದ ಮಾಡ್ತಿದ್ದಾರೆ. ಅವ್ರಿಗೆ ರೂಢಿಯಾಗಿದೆ, ಹಾಗಾಗಿ ಎರಡೆರಡು ಕೈಯಿಂದನೇ ಮಾಡ್ತಾರೆ ಅವರು ಉಂಡೆಗಳನ್ನೆಲ್ಲ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನಾವೇನು ಮಾಡಿ ಇಟ್ಕೊಂಡಿರ್ತೀವಲ್ಲ ಪಾಕ, ಅದು ಕೊನೆ ತನಕನೂ ಗಟ್ಟಿ ಆಗಬಾರ್ದು ಅಂದರೆ ನಾನೊಂದು ಟಿಪ್ಸ್ನ ಇಲ್ಲಿ ಫಾಲೋ ಮಾಡ್ತೀವಿ ನಾವು, ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಈ ಸ್ವಲ್ಪ ಸ್ವಲ್ಪನೇ ಏನು ಬಳಸಿದ್ವಲ್ಲ ನಾವು ಪುಟಾಣಿ ಹಿಟ್ಟು ಅಥವಾ ಶೇಂಗಾ ಹಿಟ್ಟನ್ನ ಎಲ್ಲ ಖಾಲಿ ಆಗೋ ತನಕನೂ ನಾವು ಇಲ್ಲಿ ಉಂಡೆನ ಕಟ್ಕೋತಾ ಇದ್ವಿ. ನಾನು ಒಂದು ನಾವು ಒಂದೊಂದು ಕೆ ಜಿ ಅಷ್ಟು ಶೇಂಗಾ ಕಾಳನ್ನ ಅದು ಅಂದರೆ ಒಟ್ಟಿಗೆ ಸೇರಿಸಿದ್ರೆ ಮತ್ತೆ ಅಂಟು ಹೋಗುತ್ತೆ, ಗಟ್ಟಿ ಆಗಿಬಿಡತ್ತೆ ಅಂತ ಒಂದೊಂದು ಕೆ ಜಿ ಅಷ್ಟೇ ಶೇಂಗಾನ ಒಂದೊಂದು ಟೈಮಿಗೆ ಹಾಕ್ತಿದ್ವಿ. ಇವಾಗ ನೋಡಿ, ಇನ್ನೂ ಉಳ್ದಿತ್ತಲ್ಲ ಆ ಶೇಂಗಾನು ಕೂಡ ನಾವು ಹಾಕ್ಕೊಂಡು ಇವಾಗ ಪಾಕನ ಹಾಕ್ತಿದ್ವಿ. ನೀವು ನೋಡ್ತಿರಬಹುದು, ಇವಾಗ ನಾವು ಕಾಯಿಸಿ ನೀರು ಏನು ಇಟ್ಕೊಂಡಿದ್ವಲ್ಲ ಅದ್ರ ಮೇಲೆ ನಾವು ಬೆಲ್ಲದ ಪಾಕನ ಇಟ್ಕೊಂಡಿದ್ದೀವಿ. ಇದೇ ನೋಡಿ ಟಿಪ್ಸ್ ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಈ ಥರ ಕಾಯಿಸಿರೋ ನೀರನ್ನ ನೀರಿನ ಮೇಲೆ ನಾವು ಕಾಯಿಸಿರೋ ಪಾಕನ ಇಟ್ಕೊಂಡ್ಬಿಟ್ರೆ ಅದು ಗಟ್ಟಿ ಆಗಲ್ಲ, ಅದು ನೀರಿನ ಹಬೆ ಇರುತ್ತಲ್ಲ, ಹಾಗಾಗಿ ಅದು ನಮ್ಮ ಪಾಕ ಗಟ್ಟಿ ಆಗದೆ ಹಾಗೆ ನಾವು ಹೇಗೆ ಮಾಡಿಟ್ಕೊಂಡಿರ್ತೀವೋ ಹಾಗೆ ಇರುತ್ತೆ. ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಪಾಕ ನಾವು ಏನು ಮಾಡ್ಕೊಳ್ತೀವಲ್ಲ, ಫಸ್ಟಿಗೆ ಮಾಡ್ಕೋತೀವಲ್ಲ, ಆ ಪಾಕ ನೀವು ಎಂಡ್ ತನಕ ಎಷ್ಟು ಉಂಡೆಗಳನ್ನು ಮಾಡಿರ್ತೀರೋ ಅಷ್ಟು ಉಂಡೆಗಳ ತನಕನೂ ಹಾಗೆ ಇರುತ್ತೆ ಪಾಕ. ಮಧ್ಯೆ ಮಧ್ಯೆ ನೀವು ಎದ್ದು ಅದನ್ನು ಮತ್ತೆ ಬಿಸಿ ಮಾಡ್ಕೊಳ್ಳೋ ಅಗತ್ಯ ಏನೂ ಇರಲ್ಲ. ಹಾಗಾಗಿ ಇದನ್ನು ಫಾಲೋ ಮಾಡಿ. ಇವಾಗ ನೋಡಿ, ನಾವು ಇವಾಗ ಮೋತಿಚೂರ್ ಲಾಡು ಮಾಡೋವಾಗ ಬಳಸ್ತೀವಲ್ಲ ಗುಳಿಗೆ, ಸಣ್ಣ ಸಣ್ಣ ಗುಳಿಗಿನ, ಅದರದ್ದು ಉಂಡೆನ ನಾವು ಮಾಡ್ತಿದ್ದೀವಿ. ಅದನ್ನು ಸೇರಿಸ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಪುಟಾಣಿ ಹಿಟ್ಟನ್ನ ಬೆರೆಸ್ಕೊತಾ ಇದ್ದೀವಿ. ಯಾಕಂದರೆ ಬರೀ ಅದು ಚಿಕ್ಕ ಚಿಕ್ಕದಿರತ್ತೆ, ಹಾಗಾಗಿ ಅದು ಉಂಡೆ ಕಟ್ಟಲಿಕ್ಕೆ ಅಷ್ಟು ಚೆನ್ನಾಗಾಗಲ್ಲ, ಆಮೇಲೆ ಅಷ್ಟು ಗಟ್ಟಿಯಾಗಿ ಆಗಲ್ಲ ಅಂತ ನಾವು ಸ್ವಲ್ಪ ಪುಟಾಣಿ ಹಿಟ್ಟನ್ನ ಅದಕ್ಕೆ ಒಂದು ಬೊಗಸೆ ಅಷ್ಟು ಪುಟಾಣಿ ಹಿಟ್ಟನ್ನ ಸೇರಿಸ್ಕೊಂಡು ನಾವು ಮತ್ತೆ ಬೆಲ್ಲದ ಪಾಕನ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಬರ್ತಿದ್ದೀವಿ. ಒಟ್ಟಿಗೆನೆ ನಾನು ಹೇಳ್ದಾಗೆ ಒಟ್ಟಿಗೆನೆ ತುಂಬ ಪಾಕಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಡಿ, ಯಾಕಂದರೆ ಪಾಕ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗಿಬಿಡತ್ತೆ. ಏನು ಸ್ವಲ್ಪ ಪಾಕ ಕಡಿಮೆ ಹಾಕ್ಕೊಂಡ್ರು ಆಮೇಲೆ ಬೇಕಿದ್ರೆ ನೋಡಿಕೊಂಡು ನಾವು ಪಾಕನ ಸೇರಿಸ್ಕೋಬೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡೆ ನೋಡಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊ ಮಾಡ್ಕೋಬೋದು. ಈ ಥರ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಅಂದರೆ ನಾವು ಬಿಸಿನೀರನ್ನು ಕಾಯಕ್ಕಿಟ್ಟು ಅದ್ರ ಮೇಲೆ ಅದು ಕಾದಾದಮೇಲೆ ನಾವೇನು ಪಾಕ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಗೆ ಇಟ್ಕೊಳ್ತಾ ಬಂದರೆ ಅದು ಬಿಸಿ ಅಂದರೆ ಗಟ್ಟಿ ಆಗಲ್ಲ ಪಾಕ, ನಮಗೂ ಕೆಲಸನೂ ಕಡಿಮೆ ಆಗುತ್ತೆ. ಹಾಗೆ ಮತ್ತು ಉಂಡೆಗಳು ಸಹ ತುಂಬ ಚೆನ್ನಾಗಾಗತ್ತೆ. ನಮಗೆ ಉಂಡೆ ಕಟ್ಟೋಕ್ಕೆ ಈಸಿನೂ ಆಗುತ್ತೆ ಮತ್ತು ಬೇಜಾರು ಕೂಡ ಆಗಲ್ಲ. ನೋಡಿ ಆ ಥರ ಎಲ್ಲ ಇವಾಗ ಆ ಉಂಡೆನ ಗುಳ್ಗಿ ಉಂಡೆನ ಸಣ್ಣ ಸಣ್ಣ ಗುಳ್ಗಿ ಉಂಡೆನ ಕಟ್ಟಿದ್ವಿ. ಇವಾಗ ನಾವು ನಾರ್ಮಲ್ ಲಾಡು ಬಳ ಮಾಡೋಕ್ಕೆ ಬಳಸ್ತೀವಲ್ಲ ಆ ದೊಡ್ಡ ಗುಳ್ಗಿನ ಇವಾಗ ಅದ್ರ ಉಂಡೆನೂ ಕೂಡ ಬಳಸ್ತಾ ಇದ್ದೀವಿ. ಇವಾಗ ನೋಡಿ ಅದಕ್ಕೂ ಸ್ವಲ್ಪ ಪುಟಾಣಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀವಿ. ನೋಡ್ಬೋದು ನೀವು ಪುಟಾಣಿ ಹಿಟ್ಟು ಮತ್ತು ಎಲ್ಲ ಉಂಡೆಗಳಿಗೂ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಒಣ ಒಣಶುಂಠಿ ಹಾಗೆ ಏಲಕ್ಕಿ ಪುಡಿನ ಅದನ್ನು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಟೇಸ್ಟ್ ಕೂಡ ಅಷ್ಟೇ. ಇವಾಗ ಪಾಕದ ಜೊತೆ ಎಲ್ಲ ಮಿಕ್ಸ್ ಮಾಡಿ ನೋಡ್ತಿರ್ಬೋದು ನೀವು. ಸೇಮ್ ಎಲ್ಲದಕ್ಕೂ ಸೇಮ್ ಪ್ರೊಸೀಜರ್, ಒಂದೇ ಉಂಡ್ ಒಂದು ಥರ ಉಂಡೆ ಕಟ್ಟಕ್ಕೆ ಬಂದರೆ ಈ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ನೀವು ಎಲ್ಲ ತರಹದ ಉಂಡೆಗಳನ್ನು ಕಟ್ಟಬಹುದು. ನೋಡ್ತಿರ್ಬೋದು ಇವಾಗ ಈ ಥರ ಕಟ್ತಿದ್ದಾರೆ. ಕೈಗೇನಾದರೂ ಅಂಟಂಟು ಅನಿಸ್ತು ಅಂದರೆ ಈ ಪುಟಾಣಿ ಹಿಟ್ಟಿರತ್ತಲ್ಲ ನಮ್ಮ ಹತ್ರ, ಅದನ್ನು ಸ್ವಲ್ಪ ಕೈಗೆ ಸವರಿಸ್ಕೊಂಡು ಕಟ್ಟಿದ್ರೆ ಅಂಟಂಟಾಗಲ್ಲ. ಆಮೇಲೆ ಉಂಡೆಗಳು ಸಹ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತುಂಬ ಗಟ್ಟಿನೂ ಆಗಲ್ಲ, ಸಾಫ್ಟಾಗಿರತ್ತೆ, ಬಾಯಲ್ಲಿಟ್ಟರೆ ಕರಗಬೇಕು ಆ ಥರ ಇರುತ್ತೆ ಉಂಡೆಗಳು. ನೀವು ಒಂದ್ಸಲ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೋಡ್ತಿರ್ಬೋದು ನೀವು ಉಂಡೆಗಳು ಎಷ್ಟು ಚೆನ್ನಾಗಿ ಬರ್ತಿದೆ, ಎಲ್ಲೂ ಒಂದು ಕಡೆನೂ ಒಡಿತಿಲ್ಲ, ಅದು ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡ್ಬೋದು ನೀವು. ಕೆಲವೊಂದು ಸಲ ಪಾಕ ಏನಾದರೂ ಸರಿ ಹೋಗಲಿಲ್ಲ ಅಥವಾ ಪಾಕಗಳ ಪಾಕ ಏನಾದರೂ ಗಟ್ಟಿ ಆಗಿಬಿಟ್ರೆ ಉಂಡೆನೂ ಸರಿ ಹೋಗಲ್ಲ, ಮತ್ತು ಅದು ಅಷ್ಟು ತುಂಬ ಗಟ್ಟಿಯಾಗಿ ಹೋಗ್ಬಿಡತ್ತೆ ಉಂಡೆಗಳೆಲ್ಲ, ಕಟ್ಟೋಕ್ಕೂ ಸರಿಯಾಗಲ್ಲ. ನೋಡಿ, ಈ ಥರ ನೀವು ಟ್ರಿಕ್ಸ್ ಯೂಸ್ ಮಾಡಿ ಪಾಕನ ರೆಡಿ ಮಾಡ್ಕೊಂಡ್ರಿ ಅಂದರೆ ನಮಗೆ ಉಂಡೆನ ದಿನ ಮಾಡಿದ್ರೂ ಬೇಜಾರಾಗಲ್ಲ. ಹಾಗಾಗಿ ಈ ಥರ ಎಲ್ಲ ಟ್ರಿಕ್ಸ್ನ ಯೂಸ್ ಮಾಡಿ ನೀವು ಮಾಡಬಹುದು. ನೀವು ಯಾವ ರೀತಿ ಮನೆಯಲ್ಲಿ ಉಂಡೆಗಳನ್ನು ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕಿಂತ ಡಿಫ್ರೆಂಟ್ ಅಥವಾ ಏನಾದರೂ ಯೂನಿಕಾಗಿ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಗುಳಿಗೆ ಉಂಡೆ ಆಯಿತು. ನೆಕ್ಸ್ಟ್ ನಾವೇನು ತೊಗೊಂಡಿದ್ವಲ್ಲ ಎಳ್ಳು, ಎಳ್ಳನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ ನೆಕ್ಸ್ಟು ಎಳ್ಳುಂಡೆ ಮಾಡೋಕ್ಕೆ. ನೋಡ್ತಿರಬಹುದು ನೀವು, ನಾನು ಕರಿ ಎಳ್ಳು ಮತ್ತು ಬಿಳಿ ಎಳ್ಳನ್ನು ನಾವು ಮಿಕ್ಸ್ ಮಾಡಿ ತೊಗೊಂಡಿದ್ದು ತೊಗೊಂಡಿದ್ದೀವಿ. ಎಳ್ಳು ಮತ್ತು ಪಾಕ ಎಲ್ಲ ಅಷ್ಟು ಕ್ಲೀನಾಗಿ ಮಿಕ್ಸ್ ಆಗಲ್ಲ, ಅಂದರೆ ಉಂಡೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನ ಜಾಸ್ತಿನೇ ತಗೋಬೇಕಾಗತ್ತೆ. ಒಂದು ಎರಡು ಹಿಡಿಯಷ್ಟು, ಅಂದರೆ ಒಂದೆರಡು ಬೊಕ್ಸೆಯಷ್ಟು ಎಳ್ಳನ್ನು, ಕಾಲು ಕೆ ಜಿ ಎಳ್ಳಿಗೆ ಒಂದೆರಡು ಬೊಕ್ಸೆಯಷ್ಟು ನೀವು ಪುಟಾಣಿ ಹಿಟ್ಟನ್ನ ಹಾಕಿದ್ರೆ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಫ್ರೈ ಮಾಡಿ, ಅಂದರೆ ನಾವು ರುಬ್ಬಿಟ್ಕೊಂಡಿರುವಂತಹ ಏಲಕ್ಕಿ ಪುಡಿ ಮತ್ತು ಶುಂಠಿ ಪುಡಿನ ಮಿಕ್ಸ್ ಮಾಡಿ ಅದಕ್ಕೆ ನೋಡಿ, ಇನ್ನೂ ಬೆಲ್ಲ ಅಷ್ಟು ಗಟ್ಟಿಯಾಗಿಲ್ಲ, ನೋಡ್ತಿರ್ಬೋದು ನೀವು. ಹೀಗೆ ನೀವು ಆ ಬಿಸಿ ನೀರು ಮೇಲೇನಾದರೂ ಅದ್ರ ಹಬೆ ಮೇಲೇನಾದರೂ ಇಟ್ಟರೆ ಖಂಡಿತವಾಗ್ಲೂ ಬೆಲ್ಲ ಗಟ್ಟಿ ಆಗಲ್ಲ. ಹಾಗೆ ನಾವು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಹೆಂಗೆ ಮಾಡಿರ್ತೀವಲ್ಲ ಬೆಲ್ಲದ ಪಾಕ ಅದೇ ಥರ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಏನಂದರೆ ಅದು ಮತ್ತೆ ನೀರೇನಾದರೂ ತಣ್ಣಗಾಗ್ಬಿಡ್ತು ಅಂದರೆ ಪಾಕ ಸ್ವಲ್ಪ ಗಟ್ಟಿ ಆದಂಗೆ ಆಗುತ್ತೆ. ಹಾಗಾಗಿ ನೀರು ಬಿಸಿಯಾಗಿ ಅಂದರೆ ತಣ್ಣಗಾಗ ಥರ ನೋಡ್ಕೋಬೇಕಾಗತ್ತೆ. ತಣ್ಣಗೇನಾದರೂ ಆಯಿತು ಅಂದರೆ ಒಂದು ಸ್ವಲ್ಪ ಮತ್ತೆ ಬಿಸಿ ಮಾಡಿಕೊಂಡು, ಇಲ್ಲ ಲಾಸ್ಟ್ ಟೈಮಲ್ಲಿ ನೀವು ಇನ್ನೊಂದು ಸಲನಾದರೂ ಪಾಕನಾದರೂ ಕೂಡ ಬಿಸಿ ಮಾಡ್ಕೋಬೋದು. ಆಲ್ಮೋಸ್ಟ್ ಒಂದು ಗಂಟೆ ಅಥವಾ ಮುಕ್ಕಾಲು ಗಂಟೆ ತನಕನಾದರೂ ಇದು ಹಾಗೇ ಇರುತ್ತೆ. ನೀವು ಪಾಕನ ಬಿಸಿ ಮಾಡ್ಕೊಳ್ಳೋ ಅಗತ್ಯ ಏನೂ ಇರೋದಿಲ್ಲ. ನೋಡ್ಬೋದು ಇಲ್ಲಿ ಎಳ್ಳುಂಡೆನೂ ಆ ರೆಡಿ ಆಗ್ತಾ ಇದೆ. ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಏನೂ ಆ್ಯಡ್ ಮಾಡಬೇಕಾಗಿಲ್ಲ. ನಾವು ಏನು ಪಾಕ ಮಾಡ್ಕೊಂಡಿದ್ವಲ್ಲ ಅದೊಂದಿದ್ರೆ ಸಾಕು. ನಾವೆಲ್ ಯಾವ ಥರನಾದರೂ ಉಂಡೆನಾದರೂ ಮಾಡ್ಬೋದು.
ಹ್ಞೂ ರೀ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಯಾ ಉಂಡೆ ಎಲ್ಲೂ ಕೂಡ ಒಡಿತಿಲ್ಲ, ಅಷ್ಟು ಚೆನ್ನಾಗಿ ಬರ್ತಿದೆ, ಅಷ್ಟು ಸಾಫ್ಟಾಗಿರುತ್ತೆ ಉಂಡೆ.
ಹ್ಞೂ.
ನೋಡಿ ಇಷ್ಟೆಲ್ಲ ಎಸೆದ್ರೂ ಕೂಡ ಅದು ಒಡಿತಿಲ್ಲ. ನೋಡಿ ಹೆಂಗೆ ಸೌಂಡ್ ಬರುತ್ತೆ ನೀವೇ ನೋಡ್ಬೋದು.
ಇವಾಗ ಏನು ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ಕೂಡ ಒಂದು ಸ್ವಲ್ಪ ಪಾಕ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದು ಏನು ಮಾಡ್ತಿದ್ದಾರಲ್ಲ, ಮುಟ್ಕಿ ಅಂತ ಮಾಡ್ತಿದ್ದಾರೆ. ಸೇಮ್ ಪ್ರೊಸೀಜರು, ಸೇಮ್ ಎಳ್ಳು, ಸೇಮ್ ಹಿಟ್ಟು, ಪಾಕ. ಬಟ್ ನಾವು ಇದಕ್ಕೆ ನಾವು ನಾಳೆ ನಾಗರ ಪಂಚಮಿ ಮಾಡಬೇಕಿದ್ರೆ ನಾಗಪ್ಪನಿಗೆ ನಾವು ಮುಟ್ಕಿ ಅಂತ ಇಡ್ತೀವಿ, ಉಂಡೆನ ಪ್ರಸಾದವಾಗಿ ಇಡಲ್ಲ. ಜಾಸ್ತಿ ಈ ಕಡೆ ಉತ್ತರ ಕರ್ನಾಟಕದ ಸೈಡು ಮುಟ್ಕಿನ ಇಡ್ತಿದ್ದೀವಿ. ಮುಟ್ಕಿ ಅಂದರೆ ಹಿಂಗೆ ಉಂಡೆ ಮಾಡೋ ಬದಲು ಇವಾಗ ಬೆರಳಿಂದ ಅದನ್ನು ಪ್ರೆಸ್ ಮಾಡಿ ಮಾಡೋದು, ಅದನ್ನೇ ಮುಟ್ಕಿ ಅಂತಾರೆ. ಇವಾಗ ಅದಾದಮೇಲೆ ನಾವು ಇಲ್ಲಿ ಲಾಸ್ಟಿಗೆ ಪುಟಾಣಿ ಹಿಟ್ಟು ಉಳಿದಿರುತ್ತಲ್ಲ, ಅದ್ರ ಜೊತೆನೆ ನಾವು ಇವಾಗ ನೆಕ್ಸ್ಟು ಅದ್ರ ಉಂಡೆ ಮಾಡ್ತಿದ್ದೀವಿ, ಪುಟಾಣಿ ಹಿಟ್ಟಿನ ಉಂಡೆ. ನೋಡ್ಬೋದು, ಪುಟಾಣಿ ಹಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಣಗಿರೋ ಕೊಬ್ಬರಿ ಒಣಗಿರೋ ಕೊಬ್ಬರಿ ತುರಿನ ಹಾಕಿ ಸ್ವಲ್ಪ ಆದರೆ ಸಾಕು, ರುಚಿ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ನೀವು ಬೇಡ ಅಂದರೆ ಅದನ್ನು ಸ್ಕಿಪ್ ಕೂಡ ಮಾಡಬಹುದು. ಅದ್ರ ಜೊತೆ ಏನು ಬೆಲ್ಲದ ಪಾಕ ನೋಡಬಹುದು ನೀವು, ಲಾಸ್ಟಿನ ತನಕನೂ ಹಾಗೆ ಇತ್ತು. ಆ ಬೆಲ್ಲದ ಪಾಕ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೀವು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಕಟ್ಟಿದ್ರೆ ಉಂಡೆ ರೆಡಿ ಆಗುತ್ತೆ. ನೀವು ಯಾವಾಗಲೂ ಅಷ್ಟೇ ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಶೇಂಗಾ ಅಥವಾ ಯಾವುದೇ ಹಿಟ್ಟಿಗಾದರೂ ಆರುನೂರು ಗ್ರಾಮಷ್ಟು ಬೆಲ್ಲನ ಬಳಸಿದ್ರೆ ಸಾಕಾಗತ್ತೆ. ಅಷ್ಟು ಸಿಹಿ ಯಾರಾದರೂ ತಿನ್ನಬಹುದು, ಮಕ್ಕಳು ಕೂಡ ತಿನ್ಬಹುದು. ಅದು ಬೆಲ್ಲ ಯೂಸ್ ಮಾಡ್ತಿರೋದ್ರಿಂದ ಮಕ್ಕಳು ಕೂಡ ತಿನ್ಬೋದು. ಹಾಗಾಗಿ ಒಂದು ಕೆ ಜಿ ಶೇಂಗಾ, ನಾನು ಎಕ್ಸಾಂಪಲ್ ಶೇಂಗಾ ತೊಗೊಳ್ತಿದ್ದೀನಿ ಅಂದರೆ ಆರುನೂರು ಗ್ರಾಮಷ್ಟು ಬೆಲ್ಲನ ಉಪಯೋಗಿಸಿದ್ರೆ ಸಾಕಾಗತ್ತೆ. ನೋಡ್ಬೋದು ಇವಾಗ ಪುಟಾಣಿ ಹಿಟ್ಟಿನ ಉಂಡೆ ಕೂಡ ರೆಡಿ ಆಗ್ತಾ ಇದೆ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಹಾಗೆ ಇದ್ರ ಜೊತೆ ತುಂಬ ಬೇರೆ ಬೇರೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ಇನ್ನೂವರೆಗೂ ಯಾರು ನೋಡಿಲ್ಲ ದಯವಿಟ್ಟು ನನ್ನ ಚಾನಲ್ನ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನೋಡ್ತಿರಬಹುದು ಉಂಡೆಗಳು ಎಷ್ಟು ಚೆನ್ನಾಗಿ ಒಡಿದಿಲ್ದಿರೋ ಥರ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತಿದೆ ಅಂತ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಇವಾಗ ನಮ್ಮ ಎಲ್ಲ ತರಹದ ಉಂಡೆಗಳು ರೆಡಿ ಆಯಿತು. ಒಂದೇ ಪಾಕದಲ್ಲಿ ಹೇಗೆ ಎಲ್ಲ ತರಹದ ವಿವಿಧ ರೂಪದ ಉಂಡೆಗಳನ್ನು ಮಾಡಿ ತೋರಿಸಿದ್ವಲ್ಲ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಇಷ್ಟು ಉಂಡೆಗಳು ರೆಡಿ ಆಯಿತು. ಎಲ್ಲೂ ಒಂದು ಸ್ವಲ್ಪನೂ ಒಡೆದಿಲ್ಲ, ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಒಂದ್ಸಲ ಈ ಟ್ರಿಕ್ಸ್ನು ಫಾಲೋ ಮಾಡಿ ಉಂಡೆ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಹಾಗೆ ಕಷ್ಟ ಏನೂ ಅನಿಸಲ್ಲ. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.